ಈ ಹಿಜಾಬ್ ಹಾಕೊಂಬಂದ್ರೆ ಕೇಸರಿ ಶಾಲ್ ಹಾಕೊಂಡು ಹೋಗ್ರಿ ಅನ್ನುವಂಥ ಸಂಘಟನೆಗಳು ಹೇಳ್ತವೆ.
ನೋಡಿ, ಇವೆಲ್ಲ ಮತೀಯ ಸಂಘಟನೆ ಮಾಡುವಂಥ ವ್ಯಕ್ತಿಗಳು ಮಾತನಾಡ್ತಾರೆ. ಹಿಜಾಬ್ ಆರ್ ಕೇಸರಿ ಶಾಲು ಏನಿದೆಲ್ಲ ನೋಡಿ, ಕೇಸರಿ ಶಾಲು ಹಾಕೊಳ್ಳೇಬೇಕಂತೇನಿಲ್ಲ. ಅವರು ಹೆಣ್ಮಕ್ಳು, hijab is not a Muslim dress. ಯಾರ ತಪ್ಪು ಕಲ್ಪನೆ ಇದೆ ನಿಮಗೆ? Is there anybody has studied the hijab? ಹಿಂದೆ ನಮ್ಮ ರಾಜ್ಯದಲ್ಲೂ ಕೂಡ ಹೆಣ್ಮಕ್ಳು ಮುಖ ಮುಚ್ಕೊಳ್ತಾರೆ. ನಮ್ಮಲ್ಲಿ ನಮ್ಮಲ್ಲೇ ಈಗಲೂ ಸೆರಗು ಹಾಕೊಳ್ತಾರಿಲ್ಲ, ತಲೆ ಮೇಲೆ ತಲೆ ಮೇಲೆ ಹಾಕೊಳ್ತಾರೆ.
ಹಳೆ ಮಂದಿ
ಆಮೇಲೆ ಕೆಲವು ಮಂದಿ ಮುಖ ಮುಚ್ಕೊಳ್ತಾರೆ. ಒಂದೊಂದು ಪದ್ಧತಿ ಅದು. ಅದು ಕೆಲವು ಭಾಗದಲ್ಲಿ ವೆಸ್ಟ್ ಪಂಜಾಬ್, ಅಫ್ಘಾನಿಸ್ತಾನ್, ಈ ಉತ್ತರ ಬಾ ವೆಸ್ಟರ್ನ್ ಫ್ರಾಂಟಿಯರಲ್ಲಿ ಹೆಣ್ಮಕ್ಳು ಮುಖ ಮುಚ್ಕೊಳ್ತಾರೆ, ಕೂದಲು ಮುಚ್ಕೊಳ್ತಾರೆ. It's not a Muslim. ಅದು ಭಾಳ ತಪ್ಪು ಕಲ್ಪನೆ ಇದೆ. ಮುಸ್ಲಿಂ ಧರ್ಮಕ್ಕೂ ಹಿಜಾಬ್ಗೂ ಸಂಬಂಧವೇ ಇಲ್ಲ. ಇದು ಒಂದು ಭಾಗದ ಸಂಸ್ಕೃತಿ, ಒಂದು ಭಾಗದ ಸಂಸ್ಕೃತಿ. ನಮ್ಮ ಹೆಣ್ಮಕ್ಳಿಗೆ ಸೆರಗು ಹಾಕೊಳ್ತಾರೆ, ಏ ಸೆರಗು ಹಾಕೊಳ್ತಾರೆ ಅಂತಂದರೆ
ಅಲ್ಲ, ಹೊರಗಡೆ ಹಾಕೊಳ್ಳೋದು ಶಾಲಾ ಕಾಲೇಜುಗಳಲ್ಲಿ
ಅಲ್ಲಲ್ಲ, ಶಾಲೆಯಲ್ಲಿ ಬರೋದಕ್ಕೂ ಹೊರಗಿರೋದಕ್ಕೂ ಸಂಬಂಧ
ಅದೇ ರೀ ನಾನು ಹೇಳ್ತಾ ಇರೋದು.
ಹಾಕೊಳ್ತಾ ಇರುವಂಥದ್ದು ಸರ್.
ಹೌದು, ಅವ್ರ ಸಂಸ್ಕೃತಿ, ಅದರ ಬಗ್ಗೆ ಒಂದು ವಿಸ್ತೃತವಾದಂಥ ಚರ್ಚೆ ಆಗಬೇಕು. ಅದು ಅದನ್ನು ಬಿಟ್ಕೊಂಡು ಬರೀ ಜಗಳ ಮಾಡ್ಕೊಂಡು ನಾವು ಕೇಸರಿ ಶಾಲ ಅದ್ರ ಹಾಕಬಾರ್ದಲ್ಲ ಅವರು. ಅದನ್ನೇ ಒಂದು ಧಾರ್ಮಿಕ ಆ ಸಾಂಸ್ಕೃತಿಕ ಜನ ಕೂತ್ಕೊಂಡು ಮಾತನಾಡಿ ಮುಖ ಕಾಣೋ ಹಾಗೆ, ಗೊತ್ತಾಯ್ತಲ್ಲ ನಿಮಗೇನು ಮುಖ ಕಾಣಬೇಕು ತಾನೇ ಅವ್ರದ್ದು, ಮುಖ ಕಾಣೋ ಹಾಗೆ ಒಂದು ಅದನ್ನ ಏನು ಮಾಡಬೇಕು ಅನ್ನೋದನ್ನು ಮಾಡಲಿಕ್ಕೆ ಒಂದು ಚರ್ಚೆ ಮಾಡಬೇಕು. ಆ ಚರ್ಚೆ ಇಲ್ಲಿ ಏನಾಗ್ಬಿಟ್ಟಿದೆ, ರಾಜಕೀಯ ಹೋಗ್ಕೊಂಡ್ಬಿಟ್ಟಿದೆ. ಅದ್ರ ಮೇಲೆ ಓಟ್ ಬರ್ಬೇಕು ಇವ್ರಿಗೆ. ಈ ಓಟಿನ ರಾಜಕಾರಣದಿಂದ ಹಿಜಾಬು ಕೇಸರಿ ಸಾಲಿದೆ ಹೊರತು ಜನರ ಒಳ್ಳೆಯದಕ್ಕಂತೂ ಅಲ್ಲ. It is a hypocritic politics.
ಅಲ್ಲ, ಸಿದ್ದರಾಮಯ್ಯರು ಹೇಳಿದ್ದು ರಾಜಕಾರಣಕ್ಕಾಗಿ ಅನ್ನುವಂಥ ವಾದ.
ನೋಡಿ, ತಪ್ಪೇನಿಲ್ಲ. ಸಿದ್ದರಾಮಯ್ಯನವರು ಹಿಂದೆ ಹಿಜಾಬ್ ಇತ್ತಪ್ಪ, ಅದನ್ನ ಮಾಡಿದರೆ ಹೇಗೆ ಯೋಚನೆ ಮಾಡ್ತೀವಿ. But it is in the Supreme Court. ನೋಡೋಣ, ಸು ಅವರು ಹೇಳಿದ್ದಾರೆ ಇದು ಸುಪ್ರೀಂ ಕೋರ್ಟ್ನಲ್ಲಿದೆ, ಏನಾಗುತ್ತೆ ಅಂಥೇಳಿ. ಅದಕ್ಕೆ ದಯವಿಟ್ಟು ಹಿಜಾಬನ್ನು ಮುಸ್ಲಿಂ ಧರ್ಮಕ್ಕೆ ಸೇರಿಸಬೇಡ್ರಿ. ಇದು ಒಂದು ಭಾಗದ ಸಂಸ್ಕೃತಿ. ಬೇಕಾದ್ರೆ ಹಿಜಾಬ್ ಬಗ್ಗೆ ಒಂದು ದೊಡ್ಡ ಲೆಕ್ಚರ್ ಕೊಡೋದ್ರೆ ಕೊಡ್ತೇನೆ. ಈಗ ಗುಂಗಟ್ ಅಂತಾರೆ ರಾಜಸ್ಥಾನ, ಉತ್ತರ ಭಾರತ, ನಮ್ಮ ಕಡೆ ಸೆರಗ್ ಅಂತಾರೆ.
ಚೋಲಿ
ಹ್ಞೂ
ಬಿಚ್ಚೋಲಿ ಅಂತ
ಚೋಲಿ.
ಅದೇ ನಮ್ಮ ಕಡೆಯಿಂದ ಮತ್ತೆ ಸೆರಗ್ ಹಾಕಂತೀವಲ್ಲ ನಮ್ಮ ಹೆಣ್ಮಕ್ಳು, ಒಬ್ರು ಇಲ್ಲಿ ಮಟ್ಟ ಹಾಕ್ತಾರೆ, ಯಾರು ಯಾಕೆ ತೆಗಿ ಅಂತ ಅನ್ನೋಕ್ಕಾಗುತ್ತಾ?
ಹಿರಿಯರು.
It is all ಇದು ಚರ್ಚೆ ಮಾಡುವ ವಸ್ತು, ಚರ್ಚೆ ಮಾಡ್ಬೇಕು ಇದನ್ನು.
ಸರ್, ಲಾಸ್ಟ್ ಕ್ವಶನ್ ಸರ್, ಹುಣಸೆಹಾಳ್ ರುದ್ರಗೌಡರು ಇದ್ದಾಗ ನೀವು.
ಹೇಳಪ್ಪ.